ನಮ್ಮೆಲ್ಲರ ಪ್ರೀತಿಯ ಯಲ್ಲಾಪುರ ಎಲ್ಲ ದೃಷ್ಟಿಯಿಂದಲೂ ಸಂಪದ್ಭರಿತವಾದ ತಾಲೂಕು. ಇಲ್ಲಿನ ಪ್ರಕೃತಿ ಸೌಂದರ್ಯ, ಅರಣ್ಯ ಸಂಪತ್ತು, ಸಾಂಸ್ಕೃತಿಕ ಶ್ರೀಮಂತಿಕೆ, ಇಲ್ಲಿನ ಜಲಪಾತಗಳು, ಪ್ರವಾಸಿ ತಾಣಗಳು, ಕೋಟೆ ಕೊತ್ತಲಗಳು, ಸಾಧಕ ಮಹನೀಯರು ತಾಲೂಕಿನ ಹಿರಿಮೆ ಹೆಚ್ಚಿಸಿದ್ದಾರೆ. ಈ ಬಗ್ಗೆ ನಮ್ಮೊಂದಿಗೆ ಹೆಮ್ಮೆಯ ನುಡಿಗಳನ್ನಾಡಿದ್ದಾರೆ ಸಂಕಲ್ಪ ಸಂಸ್ಥೆಯ ರೂವಾರಿ, ಹಿರಿಯರು, ವಾಗ್ಮಿಗಳೂ ಆದ ಪ್ರಮೋದ್ ಹೆಗಡೆಯವರು.
ನಾವು ಹುಟ್ಟಿದ್ದೇವೆ, ಒಂದು ದಿವಸ ಹೋಗ್ತದೆ. ಆದರೆ ಬದುಕನ್ನ ನಾವು ಬಿಟ್ಟು ಹೋಗುವಂಥದ್ದು ನೆನಪುಗಳನ್ನು ಮಾತ್ರ. ಡಿ ವಿ ಜಿಯವರು ಭಾಳ ಚೆನ್ನಾಗಿ ಹೇಳ್ತಾರೆ, ನಮ್ಮ ತಂದೆ ತಾಯಿಯಿಂದ ನಾವು ಹುಟ್ಟಿದ್ದೇವೆ, ನಮ್ಮದಲ್ಲ ಅದು. ಬಾಲ್ಯದಲ್ಲಿ ಎರಡು ಹೆಜ್ಜೆ ಇಟ್ಟಿದ್ದೇವೆ, ನಮ್ಮದಲ್ಲ ಅದು. ನಾಲ್ಕು ಭಾಷೆಯಲ್ಲಿ ಮಾತು ಕಲ್ತಿದ್ದೇವೆ, ನಮ್ಮದಲ್ಲ, ತಾಯಿ ಕಲಿಸಿದ್ದು. ಶಾಲೆಯಲ್ಲಿ ಕಲ್ತ್ವಿ, ಬೇರೆಯವರು ಕಲಿಸಿದ್ದು. ಹೀಗೆ ಬೆಳೀತಾ ಬೆಳೀತಾ ಸಂಸಾರದಲ್ಲಿ ಒಬ್ಬೊಬ್ಬರಿಂದ ಮಾಡ್ತಾರೆ. ಲಾಸ್ಟ್ ಸಾಯೋದು ಸಹಿತ ನಮ್ಮ ಕೈಯಲ್ಲಿಲ್ಲ, ಅದು ಬೇರೆಯವರ ದೇವ್ರ ಕೈಯಲ್ಲಿದೆ. ಆಮೇಲೆ ನಮ್ಮ ದಹನ ಕ್ರಿಯೆ ಸಹಿತ ಬೇರೆಯವರೇ ಮಾಡಬೇಕು. ಹಾಗಿದ್ರೆ ನಮ್ಮದೇನು? ಹುಟ್ಟಿದಾಗಿನಿಂದ ಸಾಯೋ ತನಕ ನಮ್ಮದು ಅನ್ನುವಂಥದ್ದು ಏನೂ ಇಲ್ಲ ಅಂದಮೇಲೆ ನಮ್ಮದೇನು? ಬಹಳ ಮುಖ್ಯವಾದದ್ದು ಒಂದಿದೆ. ನಾವು ಈ ಒಂದು ನಮ್ಮದಲ್ಲದ ಬೇರೆಯವರಿಂದ ನಾವು ಪಡೆದು ಬದುಕದಂತ ನಾವು ಜೀವನದಲ್ಲಿ ಬಿಟ್ಟು ಹೋಗುವಂಥದ್ದು ಸಾಧನೆಗಳು, ನೆನಪುಗಳು ಮಾತ್ರ. ಅದು ಅಮೂಲ್ಯವಾದದ್ದು. ಪ್ರತಿಯೊಬ್ಬರ ಜೀವನದಲ್ಲೂ ಸಾಧನೆ ಮತ್ತು ಅಮೂಲ್ಯವಾದಂಥ ನೆನಪುಗಳಿರ್ತವೆ. ಯಲ್ಲಾಪುರದ ನೆನಪು ಬಹಳ ಆ, ಅದ್ಭುತವಾದಂಥದ್ದು, ರೋಮಾಂಚನ ಮಾಡುವಂಥದ್ದು. ನಾನು ಬಾಲ್ಯದಲ್ಲಿ ಹುಟ್ಟಿ ಬೆಳೆದಿದ್ದು ಮಹಾರಾಷ್ಟ್ರದಲ್ಲಿ, ನಮ್ಮ ತಂದೆ ತಾಯಿಯವರು ಆ ಕಡೆಗಿದ್ದ ಕಾರಣಕ್ಕಾಗಿ. ನಾನು ಬ ಕಲ್ತಿದ್ದ ಭಾಷೆ ಪ್ರಥಮ ಮರಾಠಿ. ಯಲ್ಲಾಪುರಕ್ಕೆ ಬಂದಾಗ ನಾನು ನನ್ನ ಅಕ್ಕ ಕೆಂಪು ಬಸ್ಸುಗಳನ್ನು ನೋಡಿದರೆ ಲಾಲ್ ಬಸ್ ಆಲಿ, ಲಾಲ್ ಬಸ್ ಆಲಿ ಅಂತ ಹೇಳ್ತಿದ್ದೆ ಅಂತೆ ತಾಯಿ ತಂದೆಯವರು ಹೇಳ್ತಿದ್ರು. ನಮ್ಮ ಮನೆ ಆಳು ಅಲ್ಲಿ ಪುಣಾದಲ್ಲಿ, ಅವರು ಕೆಲ್ಸಕ್ಕೆ ಬರೋರು ಸಾಹುಕಾರರನ್ನು ಬಾಬಾ ಅಂತ ಹೇಳ್ತಾರೆ, ಸಾಹುಕಾರಣಿಯನ್ನು ಬಾಯಿ ಅಂತ ಹೇಳ್ತಾರೆ. ಅವರು ನಮ್ಗೆ ಕಲ್ಸ್ಕೊಟ್ಟಿದ್ದರಿಂದ ನಾವು ಸಾಯೋ ತನಕ ಇವತ್ತಿಗೂ ಸಹಿತ ತಂದೆ ತಾಯಿಯನ್ನು ಬಾಬಾ ಬಾಯಿ ಅಂತಾನೆ ಕರಿತೇವೆ. ಇಲ್ಲಿ ಬಂದ್ಮೇಲೆ ಕನ್ನಡ ಶಾಲೆ ಶುರುವಾಯಿತು, ಕನ್ನಡ ಕಲ್ತ್ವಿ, ಇಡೀ ಜೀವನ ಪೂರ್ಣ ಯಲ್ಲಾಪುರದಲ್ಲೇ ಹೋಯಿತು. ಹಾಗಾಗಿ ಹುಟ್ಟಿದ್ದು ಮೂಲ ಊರು ಕುಮಟಾ ಹೆಗಡೆ ಆದ್ರೂ ಸಹಿತ ನಾವು ಸ್ವಲ್ಪ ಪ್ರಮಾಣದಲ್ಲಿ ಐದು ವರ್ಷ ಬೆಳೆದಿದ್ದು ಮಹಾರಾಷ್ಟ್ರದಲ್ಲಾದ್ರೂ ಸಹಿತ ಮುಂದಿನ ಕರ್ಮಭೂಮಿ ಯಲ್ಲಾಪುರನೇ ಆಯಿತು. ಯಲ್ಲಾಪುರ ಬಹಳ ಸುಂದರವಾದ ಭಾಗ್ಯ ಬೇಕಿಲ್ಲಿ ಬದುಕಲಿಕ್ಕೆ. ಇಲ್ಲಿ ನೂರು ವರ್ಷದ ಇತಿಹಾಸ ತೆಗೆದ್ರೆ ಅತಿವೃಷ್ಟಿಗಳಾಗಲಿಲ್ಲ, ನೂರು ವರ್ಷದ ಇತಿಹಾಸ ತೆಗೆದ್ರೆ ಅನಾವೃಷ್ಟಿನೂ ಆಗಿಲ್ಲ, ಮತ್ತು ನೂರು ವರ್ಷದ ಇತಿಹಾಸದಲ್ಲಿ ಎಲ್ಲೂ ಕೋಮು ಗಲಭೆಗಳು ಸಹಿತ ಆಗಿಲ್ಲ. ಹಾಗಾಗಿ ಶಾಂತಿ, ಸಾಮರಸ್ಯ ಮತ್ತು ಸಂಪತ್ಭರಿತವಾದಂಥ ಕಾಡು, ಸಮೃದ್ಧವಾದಂಥ ಕೃಷಿ, ಇವುಗಳ ಮಧ್ಯದಲ್ಲಿ ಒಂದು ಶಾಂತಿ ಪ್ರಿಯರು ಬದುಕುವಂಥ ಒಂದು ಊರು. ಆ ದೃಷ್ಟಿಯಿಂದ ಇದಕ್ಕೊಂದು ಮಹತ್ವ ಇದೆ. ಇತಿಹಾಸದಲ್ಲೂ ಸಹಿತ ಬಹಳ ದೊಡ್ಡ ಮಹತ್ವ ಇದೆ. ಹನ್ನೆರಡನೇ ಶತಮಾನದಲ್ಲಿ ಏನು ಬಸವಣ್ಣ ಒಂದ್ ಕಡೆ ಹೋಗ್ತಾನೆ, ಅಕ್ಕ ಮಹಾದೇವಿ ಒಂದ್ ಕಡೆ ಹೋಗ್ತಾಳೆ, ಚನ್ನಬಸವಣ್ಣ ಈ ದಾರಿಯಲ್ಲಿ ಬರ್ತಾನೆ. ಆ ಕಾರಣಕ್ಕಾಗಿ ಇಲ್ಲಿ ಒಮ್ಮೆ ಲಿಂಗಾಯತರ ಸಾಮ್ರಾಜ್ಯ ಆಗ್ತದೆ ಯಲ್ಲಾಪುರ. ಏನು ದೇವಿ ದೇವಸ್ಥಾನದ ಕೆಳ ಚೌಕವರೆಗಿದೆ, ಅದು ಪೇಟೆ ಆಗಿತ್ತು, ಇದು ಪೇಟೆ ಅಲ್ಲ. ಆ ಪೇಟೆಯಲ್ಲಿ ಸಂಪೂರ್ಣವಾಗಿ ಲಿಂಗಾಯತರು ವಾಸ ಮಾಡ್ತಾ ಇದ್ರು. ಹಳ್ಳಿಗಳಲ್ಲಿ ಎಲ್ಲ ಕಡೆಗೂ ಶಿವನ ಲಿಂಗಗಳು, ಈ ಲಿಂಗಾಯತರ ಸ್ಥಾಪನೆ ಮಾಡಿದಂಥ ದೇವಸ್ಥಾನಗಳಿವೆ. ಒಂದೇ ಆ ವೀರಶೈವ ಧರ್ಮ ಇಲ್ಲಿಯೂ ಸಹಿತ ಪ್ರಕಾರ ಆಯಿತು. ಕಾರಣ ಏನು ಅಂತಂದ್ರೆ ಅವರು ಇದೇ ಯಲ್ಲಾಪುರದ ಒಡೆ ಹುಕ್ಕಳಿದಾರಿಂದ ಉಳಿವೆ ಉಳಿವಿಗೆ ಹೋಗಿ ತಲುಪ್ತಾರೆ. ಅವರು ಉಳಿವಿಗೆ ಹೋಗಿ ತಲುಪಿದ್ದು ಯಲ್ಲಾಪುರದ ಮಾರ್ಗವಾಗಿ. ಅದೊಂದು ದೊಡ್ಡ ಕ್ರಾಂತಿಯನ್ನು ಮಾಡ್ತಾರೆ, ಚನ್ನಬಸವಣ್ಣನ ಕ್ರಾಂತಿ ನಿಮಗೆಲ್ಲ ಗೊತ್ತಿದೆ, ಅದು ಇತಿಹಾಸ. ಅದಕ್ಕೆ ಮೂಲ ಕಾರಣ ಯಲ್ಲಾಪುರ ನೆಲೆ ಆಗ್ತದೆ. ಯಲ್ಲಾಪುರ ದೇವಿ ಬಹಳ ಪ್ರಸಿದ್ಧವಾದಂಥ ದೇವಿ, ಶಕ್ತಿ ದೇವತೆಯಾಗಿ ಏಳು ಜನ ಅಕ್ಕ ತಂಗಿಯರು ಯಲ್ಲಾಪುರಕ್ಕೆ. ಒಂದು ಮಾವಳ್ಳಿ, ಒಂದು ಹುಣಸೆಟ್ಟಿಕೊಪ್ಪ, ಒಂದು ಡೋಂಗೆರೆ, ಒಂದು ಮಿಂಚಿಕೆರೆ, ಒಂದು ಕಂಪ್ಲಿ, ಹೀಗೆ ದೇವಿಯರ ಸ್ಥಾಪನೆಗಳಾಗ್ತದೆ. ಮರಾಠಿ ಜನ ಪೂಜಕರಾಗ್ತಾರೆ. ಯಲ್ಲಾಪುರ ಜಾತ್ರೆ ಇಡೀ ರಾಜ್ಯದಲ್ಲೇ ಸಿರಸಿ ಜಾತ್ರೆ ಅಷ್ಟೇ ಫೇಮಸ್ ಆದಂಥ ಜಾತ್ರೆ ಆಗ್ತದೆ. ಈ ಥರ ಬೆಳೆದು ಬಂದಂಥ ಯಲ್ಲಾಪುರ ಬಹಳ ಒಳ್ಳೆಯ ಕೃಷಿಕರಿಂದ ಕೂಡಿರ್ತದೆ. ವಿಶೇಷವಾಗಿ ಅಡಕೆ ತೋಟ, ಬಹಳ ಶ್ರಮಿಕ ಜೀವಿಗಳು. ನೋಡಿ ನಾವು ಹೇಗಿದ್ದೇವೆ ಅಂತಂದ್ರೆ ಕರಾವಳಿಯೂ ಅಲ್ಲ, ಇಲ್ಲಿ ಅರಬಯಲುಸೀಮೆಯೂ ಅಲ್ಲ, ಮಧ್ಯದ ಪಶ್ಚಿಮ ಘಟ್ಟದ ತಪ್ಪಲಿನ ಮೇಲೆ ಮೂರು ಸಾವಿರದ ಆರುನೂರು ಅಡಿಯ ಮೇಲೆ ತಂಪಾದಂಥ ಚಳಿಯ ಪ್ರದೇಶದಲ್ಲಿ ಬದುಕುವಂಥ ಜನ. ಹಾಗೆಲ್ಲ ಬ್ರಿಟಿಷರ ಕಾಲದಲ್ಲಿ ಇದು ಬಹಳ ದೊಡ್ಡ ವೈಭವ ಇತ್ತು. ಬ್ರಿಟಿಷರು ಯಲ್ಲಾಪುರಕ್ಕೆ ದೊಡ್ಡ ಮಹತ್ವ ಯಾಕೆ ಕೊಟ್ಟಿದ್ರು ಅಂದ್ರೆ ಇಲ್ಲಿದ್ದಂಥ ಫಾರೆಸ್ಟ್ ನಮ್ಮ ರಾಜ್ಯದಲ್ಲಿ ಎಲ್ಲೂ ಇಲ್ಲಾಗಿತ್ತು. ನಾವು ಬಾಯಲ್ಲಿ ದಾಂಡೇಲಿ ಫಾರೆಸ್ಟ್ ಅಂತ ಹೇಳ್ತೇವೆ. ಫಾರೆಸ್ಟ್ ಅಲ್ಲಿ ನಂಬರ್ ಒನ್ ಯಲ್ಲಾಪುರ ಆಗಿತ್ತು. ನೀವು ನೆನಪಿರ್ಲಿ, ತಿರುಪತಿಯ ಎದುರಿಗಿರ್ತಕ್ಕಂಥ ಎರಡೂರು ಫೂಟ್ ಎತ್ತರದ ಕಂಬ, ಸಾಗವಾನಿ ಕಂಬ, ಅದು ಕಣ್ಣಿಗೆರೆ ಅಡಿಯಿಂದ ಒಯ್ದಿದ್ದಾರೆ ಗುಂಡೂರಾವ್ ಸರ್ಕಾರದಲ್ಲಿ. ಅಂಥ ಥಿಕ್ ಫಾರೆಸ್ಟ್ ಇಲ್ಲಿ. ಹುಲಿಗಳು ಅಂತಂದ್ರೆ ಹೇಗೆ ಅಂತಂದ್ರೆ ಹುಲಿಗಳನ್ನು ಹೊಡಿಲಿಕ್ಕೆ ಅಂತ ಹೇಳಿ ಅವಾಗ ಬಹುಮಾನಗಳನ್ನು ಕೊಡ್ತಿದ್ರು. ಮನೆ ಅಂಗಳದಲ್ಲೇ ಹುಲಿಗಳು. ಕೌಡಿಕೆರೆಯಲ್ಲಿ ಒಂದು ಹದಿನೈದು ಫೂಟ್ ಉದ್ದದ ಆ ಹುಲಿಯನ್ನ ಹೊಡೆದಂತ ನಮ್ಮ ಹವ್ಯಕೊಬ್ಬನಿಗೆ ಪ್ರಶಸ್ತಿಯನ್ನು ಕೊಡ್ತಾರೆ ಬ್ರಿಟಿಷರ ಆಗಿನ ಕಾಲದಲ್ಲಿ. ಈ ತರ ಕಾಡು ಮೃಗಗಳು ಇವುಗಳಿಂದ ಆವೃತವಾದಂತ ಇದರಲ್ಲಿ ಬಹಳ ದುರ್ದೈವ ಏನು ಅಂತಂದ್ರೆ ಸಾಧಾರಣ ಅರವತ್ತೈದು ಎಪ್ಪತ್ತು ವರ್ಷಗಳ ಹಿಂದೆ ಪ್ಲೇಗ್ ರೋಗ ಬಹಳ ಸೀರಿಯಸ್ ಆಗಿ ಬರ್ತದೆ ಎಲ್ಲ. ಪ್ಲೇಗ್ ರೋಗದಿಂದ ಸಾವಿರಾರು ಜನ ಸತ್ತೋಗ್ತಾರೆ. ಹಳ್ಳಿಯಲ್ಲಿದ್ದಂಥ ಎಲ್ಲ ಜನ ಸತ್ತೋಗಿ ಎಲ್ಲ ಭೂಮಿಗಳನ್ನೆಲ್ಲ ಬಿಟ್ಟು ಹೋಗ್ತಾರೆ. ಅವಾಗ ಯಲ್ಲಾಪುರದಲ್ಲಿ ಜನಸಂಖ್ಯೆ ಕ್ಷೀಣವಾಗಿ ಹೋಗ್ತದೆ, ಜ ಜನಸಂಖ್ಯೆನೇ ಇರೋದಿಲ್ಲ. ಆ ಕಾಲದಲ್ಲಿ ನಮ್ಮ ತಂದೆಯವರು ಅಲ್ಲಿಂದ ಬಂದು ಈ ಹಾಳು ಬಿದ್ದಂಥ ಭೂಮಿಯನ್ನು ಖರೀದಿ ಮಾಡ್ತಾರೆ, ಆ ಮಹಾರಾಷ್ಟ್ರದಿಂದ ಬಂದು. ಅವಾಗ ಒಂದು ಯಲ್ಲಾಪುರದ ತಹಶೀಲ್ದಾರ್ ಒಂದು ಆದೇಶನ ಹೊರಡಿಸಿದ್ರು, ಯಾರಾದ್ರೂ ಭತ್ತ ಬೆಳಿಲಿಕ್ಕೆ ಬಂದ್ರೆ ಪುಕ್ಕಟೆಯಾಗಿ ಭೂಮಿ ಕೊಡ್ತೇವೆ ಅಂತ ಹೇಳಿ ಸರ್ಕಾರವೇ. ಅಂತ ಒಂದು ಕಾಲ ಯಲ್ಲಾಪುರದಲ್ಲಿ ಬಂದು ಹೋಯ್ತು. ಪ್ಲೇಗ್ ಮಹಾಮಾರಿ ಬಹಳ ದೊಡ್ಡ ನತದ್ರಷ್ಟ ಲೋಕವನ್ನ ಯಲ್ಲಾಪುರದಲ್ಲಿ ಸೃಷ್ಟಿ ಮಾಡ್ತು. ಆ ಕಷ್ಟದಿಂದ ಪಾರಾಗಿ ಬಂದಿದ್ದೇವೆ. ಅದರ ನಂತರ ಈ ಕೊರೋನಾ ಬಿಟ್ಟರೆ ಅಂತಹ ರೋಗಗಳು ಮತ್ತೆ ಬಂದಿಲ್ಲ. ಯಲ್ಲಾಪುರದ ಬೆಳವಣಿಗೆ ಬಹಳ ಮುಖ್ಯವಾದದ್ದು. ಇಡೀ ಹೈಯೆಸ್ಟ್ ಫಾರೆಸ್ಟ್ ವೆಲ್ತ್ ಇರುವಂಥದ್ದು ಯಲ್ಲಾಪುರದಲ್ಲಿ. ಅದಕ್ಕೆ ಏನು ಸಾಕ್ಷಿ ಅಂತಂದ್ರೆ ನಮ್ಮ ಯಲ್ಲಾಪುರದ ಕಿರುವತ್ತಿ ಡಿಪೋ ಇಡೀ ರಾಜ್ಯದಲ್ಲೇ ಪ್ರಸಿದ್ಧವಾದದ್ದು, ನಂಬರ್ ಒನ್. ಅಲ್ಲಿ ಬೀಟೆ ಮತ್ತು ಸಾಗವಾನಿಯ ಏನು ವ್ಯಾಪಾರಗಳಾಗ್ತದೆ, ರಾಜ್ಯದ ಸಂಪನ್ಮೂಲದ ಬೊಕ್ಸ ತುಂಬುವುದೇ ಯಲ್ಲಾಪುರದ ಡಿಪೋ, ಕಿರುವತ್ತಿ ಡಿಪೋ ಆಗಿತ್ತು. ಅಷ್ಟು ರಿಚ್ ರಿಚೆಸ್ಟ್ ಡಿಪೋ ಇಲ್ಲಿ ಯಲ್ಲಾಪುರ. ಆಗೆಲ್ಲ ಬ್ರಿಟಿಷ್ ಅಧಿಕಾರಿಗಳು ಅಲ್ಲಲ್ಲಲ್ಲಲ್ಲಲ್ಲಲ್ಲಿ ಬಂಗಲೆಗಳನ್ನು ಕಟ್ಕೊಂಡಿದ್ರು, ಅಷ್ಟು ಸುಂದರವಾದಂಥ ಪ್ರದೇಶ ಅಂತ ಹೇಳಿ. ನೋಡಿ, ಯಲ್ಲಾಪುರದ ಈಗ ಇರುವಂತ I B ಬ್ರಿಟಿಷರು ಕಟ್ಸಿದ್ರು, ಮಾಗೋಡ್ I B ಬ್ರಿಟಿಷರು ಕಟ್ಸಿದ್ದಾಗಿತ್ತು, ಅದು ಬೀಳ್ಸಿದ್ರು ಆಮೇಲೆ. ಈ ತರ ಒಂದು ಒಂದು ಇತಿಹಾಸದಲ್ಲಿ ನಡೆದುಕೊಂಡು ಬಂದಂತ ಯಲ್ಲಾಪುರ ಇವತ್ತು ಸಮೃದ್ಧವಾಗಿ ಬೆಳೆದಿದೆ. ಜನನು ವ್ಯವಹಾರಸ್ಥರಾಗಿದ್ದಾರೆ, ಅನುಕೂಲಸ್ಥರಾಗಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ ಅಂತಂದ್ರೆ ನಾವು ಕೆರೆ ಮನೆ ಮೇಳ, ಮತ್ತೊಂದು ಮೇಳ ಇದೆಲ್ಲ ಹೇಳ್ತೀವಿ. ಮೂಲ ಯಕ್ಷಗಾನದ ಮೇಳ ಸ್ಥಾಪನೆ ಆಗಿದೆ ಯಲ್ಲಾಪುರದಲ್ಲಿ, ಅಣಲ್ಗಾರ ಮೇಳ ಆಗಿದೆ.
ಹ್ಮ್ ಹ್ಮ್
ಅಣಲ್ಗಾರ ಮೇಳ ಮೂಲ ಯಕ್ಷಗಾನದ ಮೇಳ. ಜವಳಕೆರೆ ಭಟ್ರು, ಸಣ್ಣ ಭಾಗವತರು ಅವ್ರಕ್ಕಿಂತಲೂ ಹಿಂದಿನ ಕಾಲದಿಂದ ಯಕ್ಷಗಾನವನ್ನ ಇಲ್ಲಿ ಆಡಿಸ್ಕೊಂಡು ಬಂದ್ರು. ಎಂತೆಂಥವರೆಲ್ಲ ಯಕ್ಷಗಾನದ ಅರ್ಥ ಹೇಳಲಿಕ್ಕೆ ಇಲ್ಲಿ ಬರ್ತಿದ್ರು ಯಲ್ಲಾಪುರ. ಅಷ್ಟೇ ಯಲ್ಲಾಪುರ ಕಲೆ ಮತ್ತು ಸಂಸ್ಕೃತಿಯನ್ನು ಪ್ರೀತಿಸಿದಂಥ ಊರು. ಇಂಥ ಊರಿನಲ್ಲಿ ನಾವು ಬೆಳೆದು ಬಂದಿದ್ದು ನಮ್ಮ ಸಂತೋಷ ಅಂತ ಹೇಳಿ ನಾ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ರಾಜ್ಯದಲ್ಲಿ ಪ್ರಸಿದ್ಧಿ ಯಾಕೆಂತಂದ್ರೆ, ನಾವೀಗ ಪ್ರವಾಸೋದ್ಯಮದ ವಿಷಯದೆಲ್ಲ ಬೇರೆ ಬೇರೆ ಊರುಗಳ ಹೆಸರನ್ನು ಹೇಳ್ತೇವೆ. ಯಲ್ಲಾಪುರದಷ್ಟು ಫರ್ಟೈಲ್, ಫಲವತ್ತಾದಂಥ ಕ್ಷೇತ್ರ ಮತ್ತೊಂದು ಕಡೆಗಿಲ್ಲ. ಇಲ್ಲಿ ಬೀಳ್ತಿ ಬ್ಯೂಟಿಫುಲ್ ಆದಂಥ ಒಂದು ಮಾಗೋಡು ಜಲಪಾತ ಮಾಡಿ ಗಂಗಾವಳಿಯಾಗಿ ತದಡಿ ಸೇರ್ತವೆ. ಇಲ್ಲಿ ನಮ್ಮ ಶಿವಗಂಗಾ ಜಲಪಾತ ಸಿರ್ಸಿಂದ ಬಿದ್ದರು ಅದು ಬೀಳೋದು ಯಲ್ಲಾಪುರದಲ್ಲಿ, ಯಾರು ನೋಡ್ಲಿಲ್ಲ ಅದನ್ನು. ಹಿತ್ತಳ್ಳಿ ಹತ್ರದಿಂದ ಒಳಗೆ ಹೋಗಿ ದುರ್ಗಮ ಅಡವಿಯಲ್ಲಿ ಹೋದಾಗ ನಮ್ಮ ಊರಿನಲ್ಲೇ ಕಾಣಿಸ್ತದೆ ಜಲಪಾತ.
ಹ್ಮ್ ಹ್ಮ್
ಆದ್ರೆ ನಾವು ಅದು ಸಿರ್ಸಿದ್ದು ಅಂತ ಹೇಳ್ತೇವೆ. ಶಿವಗಂಗಾ ಆದ್ಮೇಲೆ ನಮ್ಮ ಶಾಲ್ಮಲಾ ನದಿ ಸುಂದರವಾದಂಥ ನದಿ, ಬೇಡ್ತಿ ನದಿ, ಬೇಡ್ತಿ ಜಲಪಾತ. ಆದ್ಮೇಲೆ ಕುಳಿಮಾಗೋಡು ಎಷ್ಟು ಸುಂದರವಾದಂಥ ಜಲಪಾತ, ಜಗತ್ ಪ್ರಸಿದ್ಧ ಮಾಡ್ಬೋದಿತ್ತು. ನಮ್ಮ ವಜ್ರಳ್ಳಿ ಹತ್ರ ಬೆಣ್ಣೆ ಜಲಪಾತ ಅಂತಿದೆ, ವಜ್ರ ವಜ್ರ ಜಲಪಾತ ಅಂತ. ಒಂದು ಕಲ್ಲಿನ ಗುಹೆ ಇದೆ. ಕಲ್ಲಿನ ಗುಹೆಯಲ್ಲಿ ಒಂದು ಲಕ್ಷಾಂತರ ಬಾವಲಿ ಹಕ್ಕಿಗಳಿದೆ. ಆ ಬಾವಲಿ ಹಕ್ಕಿಗಳ ಆ ಹಿಕ್ಕೆಯನ್ನ ಆ ಚಕ್ಕಡಿ ಮತ್ತು ಟ್ರ್ಯಾಕ್ಟರ್ನಲ್ಲಿ ಜನ ಒಯ್ತಾರೆ, ಅಷ್ಟು ಹಿಕ್ಕೆ ಬೀಳ್ತದೆ. ಅದ್ರ ಒಳಗಡೆ ಒಂದು ಸುಂದರವಾದಂಥ ಜಲಪಾತ ಬೀಳ್ತದೆ. ಬೇಸಿಗೆಯಲ್ಲಿ ಅಲ್ಲಿ ಇದ್ರೆ ಯಾವ ಜಗತ್ತಿನ ತಾಣವೂ ಬೇಡ, ಅಷ್ಟು ಸುಂದರವಾಗಿರ್ಬೋದು. ಅಲ್ಲಿ ನೋಡಿದವ್ರು ಯಾರು? ಹಾಗೆ ಸ್ವಲ್ಪ ಮುಂದೆ ಹೋದ್ರೆ ಆ, ಕಾನೂರು ಜಲಪಾತ. ಕಾನೂರು ಆಕ್ಚುಲಿ ಕಾನೂರು ಊರಿನಿಂದ ಬೀಳ್ತದೆ. ನೋಡ್ಲಿಕ್ಕೆ ಅದನ್ನ ದೇವ್ ನಮ್ಮ ದೇವಕಾರದಿಂದ ಕಾರವಾರದಿಂದ ಬರ್ತಾರೆ. ನಮ್ಮ ತಾಲೂಕಿಗೆ ಬರಬೇಕಾದಂತ ಸಂಪತ್ತು ಅದು. ದೇವಕಾರ ಜಲಪಾತ, ಬೇಡ್ತಿ ಜಲಪಾತ, ದಬ್ಬೇಸಾಲ್ ಜಲಪಾತ, ನಮ್ಮ ಸಾತೋಡಿ ಜಲಪಾತ, ಕುಳಿಮಾಗೋಡು ಜಲಪಾತ, ಕಂಚಿಗಲ್ಲು ಒಂದು ಜಲಪಾತ ಅಂತ ಇದೆ. ಯಾರು ನೋಡಿದ್ದಾರೆ? ನಾನು ಪ್ರತಿ ಒಂದು ಜಲಪಾತದ ಮೂಲ ಮೂಲೆಗಳನ್ನು ನೋಡಿ ಬಂದಿದ್ದೇನೆ. ಇಷ್ಟನ್ನೇ ಇಟ್ಟುಕೊಂಡ್ರೆ ಎಷ್ಟು ದೊಡ್ಡ ಪ್ರವಾಸೋದ್ಯಮ ಮಾಡಬಹುದಿತ್ತು. ಒಂದು ಒಳ್ಳೆಯ ರಸ್ತೆಗಳು, ಶೌಚಾಲಯ, ಗೈಡ್ಗಳು, ಅಲ್ಲಿ ಇರುವಂತ ರೆಸ್ಟ್ ರೂಮ್ಸ್ ಮತ್ತು ಎಲ್ಲಾ ಕಡೆಗೆ ಮಾರ್ಗದರ್ಶಿ ಸೂತ್ರಗಳು ಬರ್ಲಿಕ್ಕೆ ಜನರಿಗೆ ಎಷ್ಟು ಇಂಟರ್ನ್ಯಾಷನಲ್ ಆಗಿ ಬೆಳೆಯುವಂತ ಅವಕಾಶ ಯಲ್ಲಾಪುರಕ್ಕಿದೆ. ಯಲ್ಲಾಪುರದ ಪ್ರಕೃತಿದತ್ತವಾದಂಥದ್ದು ಆ ಸಂಪತ್ತು ಯಾರಿಗೂ ಇಲ್ಲ. ನೋಡಿ, ಲಾಲ್ಗುಳಿ ಜಲಪಾತದ ನೀವು ನೀವು ಅಭ್ಯಾಸ ಮಾಡಿದವರಿಗೆ ಗೊತ್ತಾಗ್ತದೆ. ಲಂಡನ್ ಟೂರಿಸಂ ಡೈರೆಕ್ಟರಿಯಲ್ಲಿ ಲಾಲ್ಗುಳಿ ಜಲಪಾತದ ಚಿತ್ರ ಮತ್ತು ಲೇಖನ ಇದೆ. ಈಗ ಅದು ಯಾಕೆ ಬಂದಾಯ್ತು ಅಂತಂದ್ರೆ ಅದಕ್ಕೆ ಅಲ್ಲಿ ಡ್ಯಾಮ್ ಆಯ್ತು. ನಮ್ಮ
ತಟ್ಟಿಹಳ್ಳ.
ಇದ್ರದ್ದು ತಟ್ಟಿಹಳ್ಳ ಡ್ಯಾಮ್ ಆಗಿದ್ರಿಂದ ಆ ನೀರಲ್ಲಿ ನಿಂತಿದೆ. ಅಲ್ಲಿ ಒಂದು ಬಾವಿ ಇದೆ, ಗಿರ್ಗಿರ್ ಪತ್ತರ್ ಅಂತ ಕರೀತಾರೆ.
ಹೌದು.
ಒಂದು ಟಾವೆಲ್ ಅನ್ನ ಏನಾದ್ರು ಹಾಕಿ ಗಿರ್ಗಿರ್ ಗಿರ್ ಆಗಿ ಮೇಲ್ ಬರ್ತದೆ. ಏನ್ ಆಶ್ಚರ್ಯನೋ ಗೊತ್ತಿಲ್ಲ, ಇವತ್ತುವರೆ ಕಂಡು ಹಿಡಿದಿಲ್ಲ.
ಈ ತರ ಹಳ್ಳಿ ಹಳ್ಳಿಯಲ್ಲಿ ಅನೇಕ ಕುರುಹುಗಳಿದೆ. ಹಳೆದು ನೀವು ಬಹಳ ಮುಖ್ಯವಾಗಿ ಕಳಚೆ ಕಾಶ್ಮೀರವನ್ನ ಎಷ್ಟು ಬ್ಯೂಟಿಫುಲ್ ಮಾಡಿ ಶಿವರಾಮ್ ಕಾರಂತರು ತೊಂಬತ್ತೆರಡನೇ ವಯಸ್ಸಿನಲ್ಲಿ ಆ ನಮ್ಮ ಕಳಚೆ ಕಲ ಕರಿಕಲ್ ನಮ್ಮ ತಾಯಿ ದೇವಿ ಕಲ್ಲಿನ ಹತ್ರ ಬಂದು ಕೂತು ಇದೊಂದು ಪ್ರಕೃತಿಯ ವಿಸ್ಮಯ ಅಂತ ಹೇಳಿದ್ದಾರೆ. ಈಗ ಬಿದ್ದು ಹೋಗ್ತದೇನೋ ಅನಿಸ್ತದೆ ಅದು. ಅದು ಎಷ್ಟು ಹತ್ತು ಸಾವಿರ ವರ್ಷದಿಂದ ಇದೆ. ಅದು ಬೃಹತ್ತಾದಂತ ಮರ ಸಿಡಲ್ನಿಂದ ಕಲ್ಲಾಗಿದೆ ಅಂತ ಹೇಳಿ ಬರೆದಿಟ್ಟು ಹೋಗಿದ್ದಾರೆ. ಒಂದು ಒಪ್ಪತ್ತು ಕೂತಿದ್ರು ಅದರಲ್ಲಿ. ಹಾಗೆ ಅದರಿಂದ ಬಂದು ಅಲ್ಲಿ ನೈ ನೈ- ನೈಯರ್ತಿ ಮನೆಯಿಂದ ಹೋದ್ರೆ ಹಬ್ಬು ಕೋಟೆ ಅಂತ ಸಿಗ್ತದೆ. ಹಬ್ಬು ಕೋಟೆಯಿಂದ ಅದ್ಭುತವಾದಂತ ಒಂದು ರಾಜನ ಕೋಟೆ ಇದೆ. ರಾಜ ಅಂದ್ರೆ ಏನು, ಹುಲ್ಲುಗಾವಲ ಕೋಟೆ ಅದು. ಕಾರವಾರ ಅಂಕೋಲದಿಂದ ಹಿಡಿದು ಯಲ್ಲಾಪುರದ ಜನ ಎಲ್ಲ ಒಂದು ಐದ್ನೂರು ಸಾವಿರ ದನ ಅಲ್ಲಿ ಹೋಗಿ ಹಾಕಿ ಬರ್ತಿದ್ರು ಮೇಲಿಕ್ಕೆ.
ಹ್ಮ್ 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 ಹಾ
ಆಮೇಲೆ ಸೀಸನ್ ಮುಗಿದ ಮೇಲೆ ಕರ್ಕೊಂಡು ಬರ್ತಿದ್ರು. ಅದನ್ನೇ ಕಾಯ್ಲಿಕ್ಕೆ ಒಬ್ಬ ರಾಜ ಇದ್ದ. ಅವನದೆಲ್ಲ ಅರಮನೆ ಗರಮನೆ ಎಲ್ಲ ಕುರುಹುಗಳಿದೆ. ಎಲ್ಲಿ ಈಗಿನ ಯಂಗ್ಸ್ಟರ್ಸ್ ಎಲ್ಲ ನೋಡಿದ್ದಾರೆ. ಮೂವತ್ತೆರಡು ಕಿಲೋಮೀಟರ್ ನಾವು ಹೋಗಿ ನಡ್ ನೋಡ್ಕೊಂಡು ಬಂದಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅಂಥದ್ದು ನಮ್ಮದೇ ಹತ್ತಿರ ಕೈಗಾಡಿ ಕೋಟೆ. ಆಮ್, ಇದನ್ನೆಲ್ಲ ನೋಡ್ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಹಿತ್ತಲಹಳ್ಳಿ ಹತ್ರ ಇರುವಂತಹ ಗಣಪತಿ, ಹೊಳೆ ಗಣಪತಿ ಅಂತ ಹೇಳಿ ಕರೀತಾರೆ.
ಹ್ಮ್
ಒಂದು ಇಂಜಿನಿಯರಿಂಗ್ ಹೇಗಿರ್ಬೋದು ನೋಡಿ, ಅದರ ಮೇಲೆ ದೊಡ್ಡ ದೊಡ್ಡ ನಾಟಗಳು ಹಾದು ಹೋಗ್ತದೆ ನ- ನದಿಯಲ್ಲಿ.
ಹೌದು.
ಆ ಅಷ್ಟು ದೊಡ್ಡ ನೀರು ಬರ್ತದೆ. ಆ ನದಿಯ ಮಧ್ಯದಲ್ಲಿ ಒಂದು ಸಣ್ಣ ಶಿಲೆ, ಕಲ್ಲು ಬಂಡೆ ಮೇಲೆ ಒಂದು ಕಲ್ಲಿದೆ. ಆ ಕಲ್ಲಿಗೆ ಸಪೋರ್ಟ್ ಆಗಿ ಒಂದು ಗಣಪತಿಯನ್ನು ಕೂಡಿಸಿದ್ದಾರೆ. ಅದಕ್ಕೆ ಆ, ಈ ಬೇಸಿಗೆ ಸದಾಕಾಲ ಪೂಜೆ ಆಗ್ತದೆ. ಪ್ರವಾಹ ಬಂದು ನಾಟಗಳ ಕಿತ್ತು ಹೋಗ್ತದೆ, ಆ ಗಣಪತಿ ಅಲ್ಗಾಡ ಅಲ್ಗಾಡೋದು ಏನು ವಿಸ್ಮಯ ಇರ್ಬೋದು. ಯಾರು ಸಂಶೋಧನೆ ಮಾಡುವುದಿರ್ತಾರೆ. ಅದು ಸಹಿತ ಒಂದು ಒಳ್ಳೆಯ ಸ್ಥಳನೇ ಅದು. ಈ ದೃಷ್ಟಿಯಿಂದ ಹ್ಮ್, ಆ, ಐತಿಹಾಸಿಕವಾಗಿ ಆಮ್, ನಾವು ಸೋದೆ ಅರಸರ ಕಾಲದಲ್ಲಿ ಈ ಕಡೆ ಬಂದಿದ್ರಿಂದ ಅದರ ಅನೇಕ ಪ್ರಭಾವಗಳು ಸಹಿತ ಇದೆ. ಆಮ್, ಚೆನ್ನಬಸವಣ್ಣನ ಪ್ರಭಾವ ಇದೆ, ಹಾಗೆ ದೇವಿ ಜಾತ್ರೆಯ ಪ್ರಭಾವ ಇದೆ. ಈ ತರ ತನ್ನದೇ ಆದಂತ ಇತಿಹಾಸವನ್ನು ಸೃಷ್ಟಿ ಮಾಡಿಕೊಂಡಂತ ಯಲ್ಲಾಪುರ ಆ, ಸುಂದರವಾಗಿ ಬೆಳಿಬೇಕಾದ್ರೆ ಒಂದು ಸ್ಲೋಗನ್ ಹೇಳ್ತೀನಿ ನಾನು. ನಾವು ಜಗತ್ತನ್ನು ನೋಡ್ಲಿಕ್ಕೆ ಹೋಗ್ಬಾರ್ದು, ಜಗತ್ತು ನಮ್ಮನ್ನು ನೋಡ್ಲಿಕ್ಕೆ ಬರ್ಬೇಕು ಇಲ್ಲಿಗೆ. ಅದನ್ನ ಮಾಡೋರು ಯಾರು, ಮಾಡ್ಬೇಕು ಹೇಗೆ? ಒಮ್ಮೆ ಚರ್ಚೆಗಳಾಗ್ಬೇಕು, ಆ ಇಂತಹ ಪುಸ್ತಕಗಳಾಗ್ಬೇಕು. ಇಷ್ಟೆಲ್ಲ ನಮ್ಮ ಎಲ್ಲಾ ಕವನಗಳು ಇದ್ರು ಬರೆದಿದ್ದಿದೆ. ಹೇಳಿ ನಮ್ಮ ಜಿಲ್ಲೆ ಬಗ್ಗೆ ಪಂಪನಂತವನು ನಮ್ಮಲ್ಲಿ ಹುಟ್ಟುತ್ತಾನೆ, ಪಂಪನಂತವನು ಕವನ ಬರೀತಾನೆ, ಅಂತ ಅದ್ಭುತವಾದಂತ ಬನವಾಸಿ ದೇವಸ್ಥಾನ ಕಟ್ತಾರೆ. ಇದೆಲ್ಲ ಐತಿಹಾಸಿಕ ಅಲ್ವಾ? ನೀವು ಸೋಂಡಾದ ಹತ್ರ ಒಂದು ಅಮರ ಅಮರ ಶಿಲ್ಪಿ ಜಕಣಾಚಾರ್ಯ ಶಿಲ್ಪದ ಒಂದು ಸುಂದರವಾದಂತಹ ದೇವಸ್ಥಾನ ಇದೆ, ಬಹಳ ವೆಂಕಟರಮಣ ದೇವಸ್ಥಾನ. ಸಣ್ಣ ಸಣ್ಣ ಬೇಡ, ಎಲ್ಲದೂ ಬೇಡ, ಒಂದ್ ಪ್ರಶ್ನೆ ಕೇಳಿ ಯಾರಾದ್ರೂ ಉತ್ತರ ಕೊಟ್ಟರೆ ನನಗೆ ಹೇಳಿ. ಅಣಲ್ಗಾಲ ದೇವಸ್ಥಾನ ಕಟ್ಟಿದ್ದಾರೆ, ಪೂರ್ಣ ಶಿಲೆಮಯವಾದಂತ ಇದು. ಇಂತಿಂತ ಶಿಲೆಗಳ ಕಂಬಗಳನ್ನು ತಂದಿದ್ದಾರೆ. ಅದು ಅದು ನೋಡಿದ್ರೆ ಥಿಕ್ ಫಾರೆಸ್ಟ್. ನದಿಗಳಿದ್ರೆ ನದಿಯಲ್ಲಿ ಕಲ್ಲನ್ನ ನೀರಿನಲ್ಲೇ ದೂ ದೂಡ್ಕೊಂಡು ಹೋಗ್ತಿದ್ರು ಹೇಳುವಂತ ಇತಿಹಾಸ ಇದೆ. ನದಿನೂ ಇಲ್ಲ. ಆ ಕಲ್ಲುಗಳನ್ನು ಹೇಗೆ ತಂದ್ರು ಅಲ್ಲಿ? ಏನು ಆನೆಗಳನ್ನು ಎಳ್ದ ಎಳ್ಕೊಂಡು ಬಂದ್ರು, ಹೇಗೆ ತಂದಿರ್ಬೋದು ಆಗಿನ ಕಾಲದವರು? ನೀವು ಅಣ್ಣನಗಾರ ದೇವಸ್ಥಾನ ಸೂಕ್ಷ್ಮವಾಗಿ ನೋಡಿ, ಅಷ್ಟು ಕಲ್ಲನ್ನು ಹೇಗೆ ಹೊತ್ಕೊಂಡು ತಂದಿರ್ಬೋದು ಅಂತ. ಕೆತ್ತಿದ್ದೆಲ್ಲ ಆಮೇಲೆ ಆಯ್ತು, ತಂದಿರ್ಬೋದು ಹೇಗೆ ಕಲ್ಲನ್ನು? ಅದು ಒಂದು ವಿಸ್ಮಯ ಅಲ್ವಾ ಅದು? ಆ ಅಂತ ಒಂದು ಅಣಲ್ಗಾರ ದೇವಸ್ಥಾನ ಕಟ್ಟಿರುವಂಥದ್ದು. ಒಳಗಡೆ ಎಷ್ಟು ವಿಸ್ಮಯ ಇದೆ ಅದ್ರ ಇದರಲ್ಲಿ, ಆರ್ಟ್ನಲ್ಲಿ. ಇದೆಲ್ಲ ಜಗತ್ತಿಗೆ ತೋರಿಸ್ಬೇಕು ಹೊಸ ಯುವಕರಿಗೆ. ನಾನು ಮೊನ್ನೆ ಇಪ್ಪತ್ತೈದು ಜನ ಜರ್ನಲಿಸ್ಟ್ ಕಾಲೇಜ್ ಹುಡುಗರಿಗೆ ತಗೊಂಡು ಬಂದು ಎಲ್ಲ ಯಲ್ಲಾಪುರದ ಬಗ್ಗೆ ಹೇಳಿದೆ. ಅವರಿಗೆ ಪರಮಾಶ್ಚರ್ಯ ಆಯ್ತು. ನನಗೊಂದು ಪ್ರಶ್ನೆ ಕೇಳಿದ್ರು, ಇಷ್ಟೆಲ್ಲ ಶ್ರೀಮಂತ ಇದೆ, ಆದ್ರೆ ಯಾಕೆ ಅಭಿವೃದ್ಧಿ ಆಗ್ಲಿಲ್ಲ? ನನಗೆ ಅದಕ್ಕೆಲ್ಲ ನಾವು ಉತ್ತರ ಹೇಳೋದಿಲ್ಲ, ಕಾಲವೇ ಉತ್ತರ ಹೇಳಬೇಕು ಅಂತ. ಆ ಇಷ್ಟು ಸುಂದರವಾದಂತ ಯಲ್ಲಾಪುರವನ್ನು ಉಳಿಸೋಣ, ಬೆಳೆಸೋಣ, ಆ ಮತ್ತು ಒಳ್ಳೆಯ ಕೃಷಿ ಪ್ರಗತಿ ಆಗಲಿ, ಫಾರೆಸ್ಟ್ ಮತ್ತು ಚೆನ್ನಾಗಿ ಉಳು ಉಳಿಸುವಂತ ಪ್ರಯತ್ನ ಮಾಡೋಣ. ಹ್ಮ್ ಆದಷ್ಟು ಡ್ಯಾಮ್ಗಳು ಅಥವಾ ಇಂಥದ್ರಿಂದ ಪರಿಸರ ನಾಶ ಆಗದೆ ಇರಲಿ. ನಮ್ಮ ಯಲ್ಲಾಪುರವನ್ನು ಉಳಿಸ್ಕೊಳ್ಳಿಕ್ಕೆ ನಿರಂತರ ಪ್ರಯತ್ನ ಬೇಕು. ಹೊಸ ಯುವಕರು ಅದಕ್ಕೆ ಬರಬೇಕು. ಈ ನೀವು ಎಷ್ಟು ಸಂತೋಷ ಪಡ್ಬೋದು ನಾವು. ಈಗ ಯಕ್ಷಗಾನದ ಅತ್ಯುತ್ತಮವಾದಂಥ ಕಲಾವಿದರ ಸೃಷ್ಟಿಯಾಗಿದೆ ಯಲ್ಲಾಪುರದಲ್ಲಿ. ನಂಬರ್ ಒನ್ ಭಾಗವತರು, ನಂಬರ್ ಒನ್ ಚಂಡೆ ವಾದಕರು, ನಂಬರ್ ಒನ್ ಮೃದಂಗ ವಾದಕರು, ಅನೇಕ ಪಾತ್ರಧಾರಿಗಳು ಇದ್ದಾರೆ. ನಾವೆಲ್ಲ ಅದನ್ನು ಉಪಯೋಗಿಸ್ಕೊಂಡಿದ್ದೇವೆ. ಶಿವರಾಮ್ ಕಾರಂತರು ಮತ್ತೊಂದು ಹೇಳ್ತೇವೆ, ನಮ್ಮದೇ ಇದೆಯಲ್ಲ ಎಲ್ಲ ಬಂಡವಾಳ, ಅದನ್ನು ಬೆಳೆಸೋದು ಯಾರು, ಹೇಗೆ ಬೆಳೆಸೋದು? ಮತ್ತು ಯಲ್ಲಾಪುರದಲ್ಲಿ ಇರುವಷ್ಟು ವೈದಿಕ ಸಂಪ್ರದಾಯದ ಪುರೋಹಿತರ ಬಗ್ಗೆ ಇರುವಂತ ಗೌರವ ಬೇರೆ ಎಲ್ಲೂ ಇಲ್ಲ. ನಿಮ್ಮ ಹತ್ರ ಒಂದು ಲೆಕ್ಕ ಇದೆಯಾ? ಯಲ್ಲಾಪುರದಲ್ಲಿ ಐದು ಸಾವಿರ ಕುಟುಂಬಗಳು ಇಡೀ ರಾಜ್ಯದಲ್ಲಿ ದೇವಸ್ಥಾನ ಪೂಜೆಗಳನ್ನು ಮಾಡ್ಕೊಂಡಿದ್ದಾರೆ. ಮೈಸೂರು, ತಿಪಟೂರು, ಮೈ ಬೆಂಗಳೂರು ಎಲ್ಲ ನೋಡಿ ಯಲ್ಲಾಪುರದ ವೈದಿಕರಿದ್ದಾರೆ. ಎಲ್ಲ ನೋಡಿ ಯಾಕೆ ಅವರು ಅವರು ಅಷ್ಟು ಬುದ್ಧಿವಂತರಾಗಿ ಕಲ್ತಿದ್ದಾರೆ ಸಂಸ್ಕೃತವನ್ನು, ಮತ್ತು ಅಷ್ಟು ಶ್ರದ್ಧೆ ಭಕ್ತಿಯಿಂದ ನಡೆಸ್ತಾರೆ ಪೂಜೆ ಪುನಸ್ಕಾರಗಳನ್ನು. ಅದು ಒಂದು ಇಂಡಸ್ಟ್ರಿ ಅಲ್ವಾ ಅದು? ಐದು ಸಾವಿರ ಜನರಿಗೆ ಒಂದು ಉದ್ಯೋಗ ಅನ್ನ ಕೊಡ್ತದೆ ಅಂತಂದ್ರೆ ಅದನ್ನೇ ಒಂದು ಉದ್ಯೋಗವನ್ನಾಗಿ ಬಳಸ್ಬೋದು. ಮತ್ತೊಂದು ನಾಲ್ಕು ಸಂಸ್ಕೃತ ಶಾಲೆಗಳನ್ನು ಮಾಡಿ ನಮ್ಮ ಮಕ್ಕಳನ್ನ ಅಲ್ಲಿ ಕಳಿಸಿ, ಇಂಗ್ಲಿಷ್ ಕಳಿಸೋಕ್ಕಿಂತನೂ ಒಳ್ಳೆ ಪುರೋಹಿತರನ್ನು ಹಾಗೆ ಮಾಡಿದ್ರೆ ಬದುಕಲಿಕ್ಕೆ ಸಾಧ್ಯತೆ ಇದೆಯಲ್ಲ. ಹೀಗೆ ಅನೇಕ ಆಯಾಮಗಳಿದೆ. ಇಂಟೆಲೆಕ್ಚುವಲ್ಸ್ ಮಕ್ಕಳಿದ್ದಾರೆ, ಆ ಅನೇಕ ಜನ I P S officers ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, I A S officers ಇದ್ದಾರೆ ಯಲ್ಲಾಪುರದವರು. ಇದು ನಮ್ಮ ಯಲ್ಲಾಪುರ ಹೇಳಿಕ್ ನಮ್ಗೆ ಸ್ವಾಭಿಮಾನ ಅಲ್ವಾ, ಬಹಳ ಖುಷಿ ಅಲ್ವಾ? ಬೆಳೆಸೋಣ ಯಲ್ಲಾಪುರ.